ಜೈ ಶ್ರೀರಾಮ್. ಹೇಗಿದ್ದೀರಾ? ಈ ವಿಡಿಯೋ ಆ್ಯಕ್ಚುಲಿ ಇವತ್ತು ನಾನು ರೆಕಾರ್ಡ್ ಮಾಡ್ತಾ ಇರಬೇಕಿದ್ರೆ ಗುರುವಾರ ಇಪ್ಪತ್ತೇಳನೇ ತಾರೀಕು, ಯಾವತ್ತು ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ಕೃಷ್ಣ ಮಠದಲ್ಲಿ ಇವತ್ತು ದ್ವಾದಶಿ ಇತ್ತು. ನೋಡ್ಬೋದು ನೀವಿಲ್ಲಿ ಕೃಷ್ಣದೇವರ ಪೂಜೆ, ಮುಖ್ಯ ಪ್ರಾಣದೇವರುಗಳ ಪೂಜೆ, ಅಲಂಕಾರ ಎಲ್ಲ ನೋಡ್ಕೋತಾ ಬನ್ನಿ. ಅನಂತೇಶ್ವರದಲ್ಲಿ ಮಧ್ವಾಚಾರ್ಯರ ಅದೃಶ್ಯರಾದ ಜಾಗದಲ್ಲಿ ಪೂಜೆ ಮಾಡ್ತಿರೋದನ್ನು ನೀವು ಕಾಣ್ಬೋದು. ಎಲ್ಲನೂ ನೋಡ್ಕೋತಾ ಬನ್ನಿ. ಆನಂತರ ನೋಡಿ, ಬಪ್ಪನಾಡು ದೇವರಿದು, ಪುರಿ ಜಗನ್ನಾಥನದು ನೋಡ್ಬೋದು. ಎಷ್ಟು ಅದ್ಭುತವಾದ ಚಿತ್ರಗಳಲ್ವ ಇವೆಲ್ಲ. ಮಂತ್ರಾಲಯದಲ್ಲಿ ನಡೆದ ನೋಡಿ ಪ್ರೋಗ್ರಾಮಲ್ಲಿ ಫೋಟೋಸ್ ಎಲ್ಲ ಹಾಕ್ತಾ ಬರ್ತೀನಿ. ಸುಧಾ ಮಂಗಳದ್ದಿದೆಲ್ಲ ಚಿತ್ರಗಳು ನೀವು ನೋಡಿರ್ಬೋದು. ಎಲ್ಲ ಯತಿಗಳನ್ನು ಒಂದೇ ಸಲಕ್ಕೆ ಒಂದು ಫ್ರೇಮಲ್ಲಿ ನೋಡೋದಂದರೆ ನಮಗೆಲ್ಲ ಇಷ್ಟ ಆಗುತ್ತೆ, ನಿಮಗೂ ಇಷ್ಟ ಆಗ್ಬೋದು ಅಂತ ನಾನು ಹಾಕಿದ್ದೀನಿ. ಕೆಲವು ಸ್ನ್ಯಾಪ್ಸ್ ಸಿಕ್ಕಿದೆ, ಎಲ್ಲನೂ ಹಾಕಿದ್ದೀನಿ, ನೋಡ್ಕೋತಾ ಬನ್ನಿ. ಒಬ್ಬರನ್ನೊಬ್ಬರು ಅಭಿನಂದಿಸುವುದು, ಮಾಲಿಕಾ ಮಂಗಳಾರತಿ ಮಾಡೋದನ್ನು ಎಲ್ಲರೂ ನೀವಿಲ್ಲಿ ಕಾಣ್ಬೋದು ನೋಡಿ. ಆಮೇಲೆ ವಿಠೋಬ ಪಂಡರಾಪುರದ್ದು. ಇವತ್ತೊಂದು ರೆಮಿಡಿಯೊಂದಿಗೆ ಬಂದಿದ್ದೀನಿ. ಈ ಬೇಸಿಗೆಯಲ್ಲಿ ಇಚ್ಚಿಂಗೆಲ್ಲ ಜಾಸ್ತಿ ಇರುತ್ತೆ ಬೆವರಿಗೆ, ಅದಕ್ಕೊಂದು ರೆಮಿಡಿ ತಂದಿದ್ದೀನಿ, ನೋಡ್ಬೋದು. ತೆಂಗಿನಕಾಯಿ ತುರಿ, ಕಡಲೆಬೇಳೆ, ಹೆಸರುಬೇಳೆ, ಮೆಂತೆ, ಆನಂತರ ನೆಲ್ಲಿಕಾಯಿ, ಇದನ್ನೆಲ್ಲ ಒಂದು ಕಡೆ ಹಾಕಿ ನೆನೆಸಿಡಬೇಕು. ಹುಳಿ ಅಂದರೆ ಹುಳಿ ಮೊಸರು ಇರಬೇಕು ಇದಕ್ಕೆ. ಇದನ್ನ ಓವರ್ ನೈಟ್ ನೆನೆಸಿಟ್ಬಿಟ್ಟು ಏನು ಗೊತ್ತಾ, ಈ ಬೆವರ್ ಸಾಲೆ, ತಲೆ ತುರಿಸೋದು, ಕೂದಲು ಉದುರೋದು, ಇದಕ್ಕೆಲ್ಲ ಇದು ರಾಮಬಾಣ. ಇದು ಒಂದು ಸಲ ಇದನ್ನ ಮಾಡಿಕೊಂಡು ನೋಡಿ ನೋಡಿ ಎಲ್ಲನೂ ಒಟ್ಟಿಗೆ ಹಾಕಿ ನೀರು ಹಾಕಿ ನೆನೆಸಿಟ್ಕೊಂಡ್ಬಿಡಿ. ನಾನು ತುಂಬ ವರ್ಷದಿಂದ ಇದು ಮಾಡ್ತೆ, ಎಸ್ಪೆಷಲಿ ಈ ಬೇಸಿಗೆಗಾದಾಗ ಇದನ್ನ ಮಾಡ್ಕೋಬೇಕು. ನೋಡಿ, ಎಲ್ಲನೂ ನೆನೆಸಿಟ್ಟು ಓವರ್ ನೈಟ್ ಇಟ್ಬಿಟ್ಟು ಇಟ್ಬಿಡಬೇಕು. ಏನು ಗೊತ್ತಾ, ತಲೆಗೆ ಎಣ್ಣೆ ಹಾಕ್ಕೊಳ್ಬೇಕು, ಲೈಟಾಗಿ ಎಣ್ಣೆ ಹಾಕ್ಕೊಂಡು ಮಾರನೇ ದಿವಸ ಶಾಂಪೂ ಎಲ್ಲ ಮಾಡಬಾರ್ದು. ಶಾಂಪೂ ಮಾಡೋಕ್ಕಿಂತ ಮುಂಚೆ ಇದೇ ಶಾಂಪೂ ಥರ ಕೆಲಸ ಮಾಡುತ್ತೆ ನಮಗೆ. ನೋಡಿ, ಅದನ್ನ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಆನಂತರ ಮಾರನೇ ದಿವಸ ಎಸ್ಪೆಷಲಿ ಏನು ಗೊತ್ತಾ, ಇದಕ್ಕೆ ನೆಲ್ಲಿಕಾಯಿ, ಹುಳಿ ಮೊಸರು, ತೆಂಗಿನಕಾಯಿ ಇದೆಲ್ಲನೂ ಹೆಲ್ಪ್ ಮಾಡುತ್ತೆ ನಮಗೆ. ಈ ತಲೆ ತುರಿಸೋದು, ಬೇಸಿಗೆಯಲ್ಲಿ ತಲೆ ಉರಿಯೋದು, ಆಮೇಲೆ ಉದುರೋದು ಕೂದಲು, ಇದಕ್ಕೆಲ್ಲ ಇದು ಹೆಲ್ಪ್ ಆಗುತ್ತೆ. ಫುಲ್ ಆ ಬೇರನ್ನು ಗಟ್ಟಿಯಾಗಿ ನಿಲ್ಲೋಂಗೆ ಮಾಡುತ್ತೆ ಕೂದಲಿದ್ದು. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಅದನ್ನ ಗ್ರೈಂಡ್ ಮಾಡಿಕೊಂಡು ನಾನು ಸೋಸ್ಕೊಂಡೆ. ಯಾಕೆಂದರೆ ನಂದು ಗುಂಗುರು ಕೂದಲು, ಕೂದಲು ಮಧ್ಯೆ ನಿಂತ್ಕೊಳ್ಳುತ್ತೆ.
ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಅದನ್ನ ಸೋಸ್ಕೊಂಡೆ. ನಿಮಗೆ ಗುಂಗುರು ಕೂದಲಿಲ್ಲ, ಕೋಲು ಕೂದಲಿದೆ ಅಂತನ್ನೋರು ಇದನ್ನ ಡೈರೆಕ್ಟಾಗಿ ಹಾಕ್ಕೋಬೋದು. ನಾನೇನು ಮಾಡ್ತೀನಿ, ನಾವು ಒಬ್ಬಳೇ ಇರೋ ಕಾರಣ ಒಂದು ಸಲ ತೆಗೆದು ಆನಂತರ ಉರಿದ ಚರಟನೆಲ್ಲ ಹಾಗೆಯೇ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇನ್ನೊಂದು ಸಲ ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ರುಬ್ಕೊಂಡು ತಲೆಗೆ ಹಾಕ್ಕೊಳ್ತೀನಿ. ನೋಡಿ, ನೀಟಾಗಿ ಅದನ್ನ ಹಿಂಡಿ ತೆಕ್ಕೊಳ್ಳಿ. ನೋಡಿ, ಒಂದು ಮೂರು ನಾಲ್ಕು ಚಮಚ ಇದ್ದರೆ ಸಾಕಾಗುತ್ತೆ. ನೋಡಿ, ಈ ಥರ ದಪ್ಪ ಬರುತ್ತೆ ಇದು. ಆನಂತರ ಉಳಿದನ್ನು ನಾನು ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಡಿ, ಇನ್ನೊಂದು ಸಲ ಮಾಡ್ಕೊಳ್ಳಿಕ್ಕಾಗತ್ತೆ ಅಂತ. ಯಾಕಂದರೆ ಅದರಲ್ಲಿ ಇನ್ನೂ ಅಂಶ ಇದೆ. ಆನಂತರ ನೋಡಿ, ಕೂದಲನ್ನು ನೋಡಿ ಹೇಗಿದೆ, ರಫ್ ಆಗಿದೆ ಅಂತ ನೀವು ಕಾಣ್ಬೋದು. ತಲೆಗೆ ಒಂದು ಸಲ ಮೆಹಂದಿ ಹಾಕೊಳ್ಳೋಗಿಂತ ಮುಂಚೆ ಈ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋಣ ಅಂತ ನಾನು ಶುರು ಮಾಡಿದೆ. ನಾನು ತುಂಬ ಸಲ ಸಮಯದಿಂದ ಒಂದು ಐದಾರು ವರ್ಷದಿಂದ ಇದನ್ನ ಮಾಡ್ತಾಯಿದ್ದೀನಿ. ತಲೆನೋವು, ಕೂದಲು ಉದುರೋದು, ತಲೆ ಹೀಟಾಗಿರುತ್ತೆ ನೋಡಿ ಈ ಬೇಸಿಗೆಗೆ ಬಿಸಿಲಲ್ಲಿ ಓಡಾಡಿ. ನೋಡಿ, ಈ ಥರ ತಲೆಗೆ ಹಾಕೋತಾ ಬನ್ನಿ. ಒಂದು ಕಾಟನ್ ಬಟ್ಟೆ ತಗೊಂಡು ಹಾಕಿದ್ರೂ ನಡೆಯುತ್ತೆ. ನಾನು ಕೈಯಲ್ಲೇ ಎಣ್ಣೆ ಹಾಕೊಳ್ಳೋ ಹಂಗೇ ಹಾಕ್ಕೊಂಡೆ, ನಾನು ನೋಡ್ಬೋದು. ಇಡೀ ತಲೆಗೆ ಅದನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಆನಂತರ ಸ್ಕಾಲ್ಪನ್ನು ಮಸಾಜ್ ಮಾಡಿಕೊಳ್ಳಿ ಕೈಯಲ್ಲಿ. ಎಷ್ಟು ಕೊಡುತ್ತೆ ಅಷ್ಟನ್ನು. ಬೆಳಗಿನ ಜಾವ ಇದು ಏಕಾದಶಿ ಅವತ್ತು ಮಾಡಿರೋದಿದೆ ಆ್ಯಕ್ಚುಲಿ. ನೋಡಿ, ತುಂಬ ಚೆಂದ ಮಸಾಜ್ ಮಾಡಬೇಕಾಗತ್ತೆ. ಈ ಥರ ಮಸಾಜ್ ಮಾಡಿ ನಿಮಗೆ ಹಿತ ಅಂತ ಅನಿಸುತ್ತೆ, ಅದು ಗೊತ್ತಾಗತ್ತೆ. ನೀವು ಶೀತ ಪ್ರಕೃತಿಯವರು ಅಂತಾದರೆ ಹಾಕಿ ಒಂದೆರಡು ಮೂರು ನಿಮಿಷದಲ್ಲಿ ಸ್ನಾನ ಮಾಡಿಬಿಡಿ. ನನ್ನ ಕೂದಲಿಗೆ ಅಷ್ಟು ಶೀತ ಗೀತ ಏನಾಗುತ್ತೆ, ನಾನೊಂದು ಒಂದು ಗಂಟೆ ಬಿಟ್ಟು ಆನಂತರ ಸ್ನಾನ ಮಾಡಿಕೊಂಡೆ. ಇದೊಂದು ಮಾತ್ರ ಇಂಪಾರ್ಟೆಂಟು ನೋಡ್ಕೊಳ್ಳಿ. ಆನಂತರ ಬಿಟ್ಟು ತಲೆ ಸ್ನಾನ ಮಾಡಬೇಕು. ಶ್ಯಾಂಪು ಮಾತ್ರ ಹಾಕಬೇಡಿ, ತಣ್ಣೀರಲ್ಲಿ ತೊಳ್ಕೊಂಡ್ರೆ ಒಳ್ಳೆಯದು, ಅಥವಾ ಲೈಟ್ ಬಿಸಿ ನೀರು, ಉಗುರು ಬೆಚ್ಚ ನೀರಲ್ಲಿ ತೊಳ್ಕೊಂಡ್ರೆ ಒಳ್ಳೆಯದು. ಆನಂತರ ನೋಡಿ, ನಾನೊಂದು ಮನೆಯಲ್ಲಿ ಮಾಡೋದು ಫೇಸ್ ಪ್ಯಾಕ್ ಫೇಸ್ ಪ್ಯಾಕ್ ಇದು ಏನು ಗೊತ್ತಾ, ಟ್ಯಾನಿಂಗ್ ಎಲ್ಲ ಆಗುತ್ತಲ್ಲ, ಅದಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಒಂದು ಎರಡು ಚಮಚ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಕಡೆ ನಿಂಬೆ ಹಣ್ಣನ್ನು ಹಾಕ್ಕೊಳ್ಬೇಕು. ಆನಂತರ ಅದಕ್ಕೆ ಸ್ವಲ್ಪ ಪನ್ನೀರ್ ಅಥವಾ ರೋಸ್ ವಾಟರ್ ಅಂತ ಹೇಳ್ತಾರಲ್ಲ, ಅದನ್ನ ಹಾಕ್ಕೊಳ್ಳಿ. ನಾನು ಸಾಧಾರಣ ಪತಂಜಲಿ ಅವ್ರದ್ದು ತಂದಿರ್ತೀನಿ ನೋಡಿ. ಅರ್ಧ ಕಡೆ ನಿಂಬೆಹಣ್ಣು ಸಾಕು. ಒಂದು ಸಲಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ ನೀವು. ಅದು ಎಷ್ಟು ಈ ಪೇಸ್ಟ್ ಥರ ಆಗುವ ಹಾಗೆ ಅದಕ್ಕೆ ರೋಸ್ ವಾಟರನ್ನು ಹಾಕಿ, ಅದು ಈ ನೋಡಿ ಪತಂಜಲಿ ಅವ್ರನ್ನ ತಂದಿಟ್ಕೋತೀನಿ ಅಂತ ಹೇಳಿದ್ನಲ್ಲ, ಅದೇ ಇದು. ಆನ ರೋಸ್ ವಾಟರ್ ಬೇಕಾದಷ್ಟು ಒಂದು ಪೇಸ್ಟ್ ಥರ ಬಂದರೆ ಸಾಕು, ಮುಖದಿಂದ ಇಳಿಬಾರ್ದು ಅಷ್ಟು ನಾವು ಅದಕ್ಕೆ ರೋಸ್ ವಾಟ್ರ್ ಹಾಕಬೇಕು. ರೋಸ್ ವಾಟ್ರ್ ಹಾಕಿ ಕಲಸಿ ಮುಖಕ್ಕೆ ಹಚ್ಚಿಕೊಂಡು ಅದು ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮಗೆ ಇಚ್ಚಿಂಗ್ ಥರ ಬರುತ್ತೆ. ಅಷ್ಟೊತ್ತಿಗೆ ತಣ್ಣೀರಲ್ಲಿ ತೊಳೆದು ತೆಗೀರಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಮುಖದಲ್ಲಿರುವ ಗಲೀಜು, ಎಕ್ಸ್ಟ್ರಾ ಆಯಿಲ್ ಎಲ್ಲ ಇರುತ್ತಲ್ವ, ಅದೆಲ್ಲ ಕಿತ್ಕೊಂಡು ಬರುತ್ತೆ.
ಅದಕ್ಕಿಂತಲೂ ಈ ಟ್ಯಾನಿಂಗ್ ಆಗುತ್ತೆ ನೋಡಿ, ಅದಕ್ಕೆ ಈ ಲಿಂಬೆ ಹಣ್ಣಿದೆಯಲ್ಲ ನ್ಯಾಚುರಲ್ ಬ್ಲೀಚಿಂಗ್ ಥರ ಕೆಲಸ ಮಾಡುತ್ತೆ. ಇದನ್ನ ಮಾಡ್ತಾ ಬನ್ನಿ ಈ ಬೇಸಿಗೆ, ವಾರಕ್ಕೊಂದ್ಸಲ ಮಾಡಿದರೆ ಸಾಕು. ಅದು ತಲೆಗೆ ಹಾಕುವ ರೆಮಿಡಿನ ನಾವು ತಿಂಗಳಿಗೆ ಒಂದು ಎರಡು ಸಲ ಮಾಡಿಕೊಂಡ್ರೆ ಬೇಕಾದಷ್ಟಾಗತ್ತೆ. ನೋಡಿ ಈ ಥರ ನೋಡಿ, ನಂದು ಆ ಡಾರ್ಕ್ ಸರ್ಕಲೆಲ್ಲ ಇರುತ್ತೆ ನೋಡಿ, ಬೆಳಗ್ಗೆ ಬೇಗ ಎದ್ದ ಕಾರಣ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ, ಅದೆಲ್ಲ ಹೋಗಿಬಿಡುತ್ತೆ. ನೀವು ನೋಡ್ಬೋದು ಮುಖ ಸ್ಮೂತ್, ರೇಷ್ಮೆ ಥರ ಸ್ಮೂತ್ ಆಗುತ್ತೆ. ಆನಂತರ ರೆಮಿಡಿ ಹಾಕೊಂಡಾಗ ಕೂದಲು ಕೂಡ ಅದೇ ಥರ ತುಂಬ ಚೆನ್ನಾಗಾಗತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ನೋಡಿ ಈ ಥರ ಫುಲ್ ಕವರ್ ಆಗುವಂಗೆ ಹಚ್ಚಿಕೊಂಡು ಒಳ್ಳೆ ಭೂತಕ್ಕೆ ಕೋಲ ಕಟ್ಟಿದವ್ರ ಥರ ಕಾಣ್ತಾ ಇರ್ತೀವಿ. ಕೋಲ ಕಟ್ತಾರಲ್ಲ ಮುಖಕ್ಕೆಲ್ಲ ಹಳದಿ ಎಲ್ಲ ಹಾಕ್ಕೊಂಡು, ಅದೇ ಥರ ಕಾಣ್ತಾ ಇರ್ತೀವಿ. ಹಾಕ್ಕೊಂಡೆಲ್ಲ ಹೊರಗೆಲ್ಲ ಹೋಗಬೇಡಿ ಇನ್ನು. ಬಟ್ ಅದರ ರಿಸಲ್ಟ್ ಇದೆ ನೋಡಿ, ತುಂಬಾ ಅದ್ಭುತವಾಗಿ. ಮುಖಕ್ಕೆ ಹಚ್ಚಬೇಕಿದ್ರೇ ಆ ರೋಸ್ ವಾಟರ್ ಹಾಕಿರ್ತೀವಲ್ಲ, ತುಂಬ ಚೆಂದಾಗತ್ತೆ ನಮಗೆ. ಹೇಗಾಯಿತು ಹೇಳಿ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೋಡಿ, ಮಾಡಿ ನೋಡಿ ಫ್ರೆಂಡ್ಸ್. ಇದನ್ನೆಲ್ಲ ಡ್ರೈ ಸ್ಕಿನ್ನೆಲ್ಲ ಲೈಟಾಗಿ ಆಯಿಲ್ ಸ್ಕಿನ್ನಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಡ್ರೈ ಸ್ಕಿನ್ ಇರೋರು ನಿಂಬೆಹಣ್ಣನ್ನು ಕ್ಯಾನ್ಸಲ್ ಮಾಡಿ, ಆಮೇಲೆ ಬರೀ ರೋಸ್ ವಾಟರ್ ಜೊತೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. Thank you, thank you for watching.
ಒಂದು ವಿಡಿಯೋ.
Subscribe ಮಾಡ್ಕೊಂಡು ನೋಡಿ ಆಯಿತಾ.